ನಾಳೆ ಮಂಗಳವಾರ ಪಂಚಮಿ ತಿಥಿಯೊಂದಿಗೆ ಕೂಡಿರುವ ಅದ್ಭುತ ದಿನವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಂಚಮಿ ತಿಥಿಯಂದು ರಾತ್ರಿ ಮಲಗುವ ಮೊದಲು ಒಂದು ರೂಪಾಯಿ ನಾಣ್ಯವನ್ನು ಇಟ್ಟು ಈ ಒಂದು ಸಣ್ಣ ಕೆಲಸ ಮಾಡಿದರೆ ಸಾಕು, ನಿಮ್ಮ ಮನೆಗೆ ಹಣ ಹರಿದು ಬರುತ್ತದೆ. ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ಬಡತನ ಮತ್ತು ಕಷ್ಟಗಳು ದೂರವಾಗಿ ಸಂಪತ್ತು ಲಭಿಸುತ್ತದೆ ಎಂದು ಸಿದ್ಧಶಾಸ್ತ್ರ ಹೇಳುತ್ತದೆ. ಏಕೆಂದರೆ ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ವಸ್ತುವಿಗೂ ಒಂದು ಶಕ್ತಿ ಇರುತ್ತದೆ. ಒಂದು ಸಣ್ಣ ಬೀಜವನ್ನು ನೆಟ್ಟರೆ ಅದು ದೊಡ್ಡ ಮರವಾಗಿ ಬೆಳೆಯುವಂತೆ ಭಕ್ತಿ ಮತ್ತು ನಂಬಿಕೆಯಿಂದ ಮಾಡುವ ಒಂದು ಸಣ್ಣ ಪರಿಹಾರವು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತದೆ. ಅದರಲ್ಲೂ ಒಂದು ರೂಪಾಯಿ ನಾಣ್ಯದ ಪರಿಹಾರವು ಬಹಳ ಶಕ್ತಿಶಾಲಿಯಾಗಿದೆ. ಈ ವಿಶೇಷವಾದ ದಿನದಂದು ಏನು ಮಾಡಬೇಕು, ಯಾವ ರೀತಿ ಪರಿಹಾರ ಮಾಡಿಕೊಂಡರೆ ನಮ್ಮ ಕಷ್ಟಗಳು ಕರಗುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ಮತ್ತು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ರೂಪಾಯಿ ಎಂಬುದು ಹಣದ ಮೂಲವಾಗಿದೆ. ನಾವು ಕೋಟಿಗಟ್ಟಲೆ ಸಂಪಾದಿಸಿದರೂ ಅದು ಒಂದು ರೂಪಾಯಿಯಿಂದಲೇ ಪ್ರಾರಂಭವಾಗುತ್ತದೆ. ಆ ಒಂದು ರೂಪಾಯಿಯಲ್ಲಿ ಕೋಟಿ ಹಣವನ್ನು ಆಕರ್ಷಿಸುವ ಶಕ್ತಿ ಅಡಗಿದೆ. ನಾವು ಅದನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ಪಂಚಮಿ ತಿಥಿಯಂದು ಮಾಡುವ ಪರಿಹಾರದ ಮೂಲಕ ಆ ರೂಪಾಯಿ ನಾಣ್ಯದಲ್ಲಿರುವ ಆಕರ್ಷಣಾ ಶಕ್ತಿಯನ್ನು ನಾವು ಸಂಪೂರ್ಣವಾಗಿ ಜಾಗೃತಗೊಳಿಸಿ ನಮ್ಮ ಮನೆಯ ಕಡೆಗೆ ಮತ್ತು ನಮ್ಮ ಜೀವನದ ಕಡೆಗೆ ಸಂಪತ್ತನ್ನು ಆಹ್ವಾನಿಸಬಹುದು. ನಮ್ಮ ಕಷ್ಟಗಳು, ಸಾಲದ ಬಾಧೆಗಳು ಮತ್ತು ಆರ್ಥಿಕ ಸಮಸ್ಯೆಗಳು ಒಂದು ರೀತಿಯ ನಕಾರಾತ್ಮಕ ಶಕ್ತಿಯಾಗಿರುತ್ತವೆ. ಆ ಶಕ್ತಿಯನ್ನು ತೆಗೆದು ಹಾಕಲು ಅದಕ್ಕೆ ಸಮಾನವಾದ ಅಥವಾ ಅದಕ್ಕಿಂತ ಹೆಚ್ಚಿನದಾದ ಸಕಾರಾತ್ಮಕ ಶಕ್ತಿ ಬೇಕು. ಈ ರೂಪಾಯಿಗಳ ಪರಿಹಾರವು ನಮಗೆ ಆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಪಂಚಮಿ ತಿಥಿ ಲಕ್ಷ್ಮೀದೇವಿಗೆ ಬಹಳ ಪ್ರಿಯವಾದದ್ದು. ಈ ದಿನದಂದು ರಾತ್ರಿ ನೀವು ಮಲಗುವ ಮೊದಲು ಈ ಪರಿಹಾರವನ್ನು ಮಾಡಬೇಕು. ಯಾರಿಗೂ ಹೇಳದೆ ಸಂಪೂರ್ಣ ನಂಬಿಕೆಯಿಂದ ಮಾಡಬೇಕಾದ ಪರಿಹಾರ ಇದಾಗಿದೆ. ಮೊದಲು ಕಾಲು ಮತ್ತು ಕೈಗಳನ್ನು ಶುಭ್ರವಾಗಿ ತೊಳೆದು ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಬೇಕು. ಯಾವುದೇ ನಕಾರಾತ್ಮಕ ಆಲೋಚನೆಗಳಿಲ್ಲದೆ ನಿಮ್ಮ ಇಷ್ಟದೈವವನ್ನು ಮತ್ತು ಕುಲದೈವವನ್ನು, ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಮನಸ್ಸಿನಲ್ಲಿ ನೆನೆಯಬೇಕು. ನಿಮಗಿರುವ ಆರ್ಥಿಕ ಸಮಸ್ಯೆಗಳು ದೂರವಾಗಿ ನಿಮ್ಮ ಮನೆಯಲ್ಲಿ ಸಂಪತ್ತು ಬರಬೇಕೆಂದು ದೇವಿಯನ್ನು ಪ್ರಾರ್ಥಿಸಬೇಕು. ನಂತರ ಒಂದು ರೂಪಾಯಿ ನಾಣ್ಯವನ್ನು ತೆಗೆದುಕೊಳ್ಳಿ. ಆ ರೂಪಾಯಿ ತುಂಬಾ ಹಳೆಯದಾಗಿರದೆ ಸ್ಪಷ್ಟವಾಗಿರುವಂತೆ ನೋಡಿಕೊಳ್ಳಿ. ಅದನ್ನು ಶುಭ್ರವಾದ ನೀರಿನಿಂದ ತೊಳೆದು ಒಣ ಬಟ್ಟೆಯಿಂದ ಒರೆಸಿ. ಈಗ ಒಂದು ಸಣ್ಣ ಬಿಳಿ ಕಾಗದವನ್ನು ತೆಗೆದುಕೊಳ್ಳಿ. ಆ ಕಾಗದದ ಮೇಲೆ ಯಾವುದೇ ಬರಹಗಳು ಅಥವಾ ಗುರುತುಗಳು ಇರಬಾರದು, ಅದು ಶುದ್ಧವಾಗಿರಬೇಕು. ಆ ಬಿಳಿ ಕಾಗದವನ್ನು ನಿಮ್ಮ ಮುಂದೆ ಇಟ್ಟುಕೊಂಡು ಅದರ ಮಧ್ಯದಲ್ಲಿ ನೀವು ಸ್ವಚ್ಛಗೊಳಿಸಿದ ರೂಪಾಯಿ ನಾಣ್ಯವನ್ನು ಇಡಿ. ಈಗ ಆ ರೂಪಾಯಿ ನಾಣ್ಯದ ಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕಿ. ಅರಿಶಿನ ಹಾಕುವಾಗ ನಿಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ಮತ್ತು ತೊಂದರೆಗಳು ದೂರವಾಗಲಿ, ಗುರು ಗ್ರಹದ ಅನುಗ್ರಹ ಸಿಗಲಿ ಎಂದು ಮನಸ್ಸಿನಲ್ಲಿ ಪ್ರಾರ್ಥಿಸಿ. ನಂತರ ಒಂದು ಚಿಟಿಕೆ ಕುಂಕುಮವನ್ನು ಹಾಕಿ. ಕುಂಕುಮ ಹಾಕುವಾಗ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಿಮ್ಮ ಜೀವನವು ಸಂಪತ್ತು ಮತ್ತು ಸಮೃದ್ಧಿಯಿಂದ ತುಂಬಲಿ ಎಂದು ಪ್ರಾರ್ಥಿಸಿ. ಈಗ ಆ ಅರಿಶಿನ ಮತ್ತು ಕುಂಕುಮದ ಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕಿ. ಜೀರಿಗೆ ಹಾಕುವಾಗ ನಿಮ್ಮ ಸಾಲದ ತೊಂದರೆಗಳು ಮತ್ತು ಆರ್ಥಿಕ ಸಮಸ್ಯೆಗಳು ಎಲ್ಲವೂ ಜೀರ್ಣವಾಗಿ ನಿಮಗೆ ಮಾನಸಿಕ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸಿ.
ಕೊನೆಯದಾಗಿ ಎರಡು ಲವಂಗಗಳನ್ನು ತೆಗೆದುಕೊಳ್ಳಿ. ಆ ಲವಂಗಗಳು ಅಖಂಡವಾಗಿರಬೇಕು, ಅಂದರೆ ಅವುಗಳ ಮೇಲಿನ ದುಂಡಗಿನ ಭಾಗವು ಬೇರ್ಪಡಬಾರದು. ಆ ಎರಡು ಲವಂಗಗಳನ್ನು ಸಹ ಆ ರೂಪಾಯಿ ನಾಣ್ಯದ ಮೇಲೆ ಇಡಿ. ಲವಂಗಗಳನ್ನು ಇಡುವಾಗ ನಿಮ್ಮ ಮನೆಯಲ್ಲಿರುವ ಎಲ್ಲಾ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ದೃಷ್ಟಿ ಮತ್ತು ನರ ದೃಷ್ಟಿ ಎಲ್ಲವೂ ದೂರವಾಗಿ ಧನ ಪ್ರಾಪ್ತಿಯಾಗಲಿ ಎಂದು ಬಲವಾಗಿ ಸಂಕಲ್ಪಿಸಿ. ಈಗ ಆ ಕಾಗದವನ್ನು ನಾಲ್ಕು ಕಡೆಯಿಂದ ಮಡಚಿ ಒಂದು ಸಣ್ಣ ಪೊಟ್ಟಣದಂತೆ ಕಟ್ಟಿ. ಆ ಪೊಟ್ಟಣವನ್ನು ಕಟ್ಟುವಷ್ಟು ಸಮಯ ನೀವು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನು ಜಪಿಸುತ್ತಾ ಇರಿ. ಆ ಪೊಟ್ಟಣದಿಂದ ಏನೂ ಹೊರಬರದಂತೆ ಗಟ್ಟಿಯಾಗಿ ಮಡಚಿ. ಈಗ ಆ ಶಕ್ತಿಶಾಲಿ ಪೊಟ್ಟಣ ನಿಮ್ಮ ಕೈಯಲ್ಲಿದೆ. ಅದು ಕೇವಲ ಒಂದು ಕಾಗದದ ಪೊಟ್ಟಣವಲ್ಲ, ನಿಮ್ಮ ಸಂಕಲ್ಪ, ನಂಬಿಕೆ ಮತ್ತು ಪ್ರಾರ್ಥನೆಯನ್ನು ತನ್ನಲ್ಲಿ ತುಂಬಿಕೊಂಡಿರುವ ಒಂದು ಅದ್ಭುತ ಶಕ್ತಿ ಕೇಂದ್ರವಾಗಿದೆ. ಆ ಪೊಟ್ಟಣವನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ನಿಮ್ಮ ಕಣ್ಣುಗಳಿಗೆ ಒತ್ತಿಕೊಂಡು ಶ್ರೀ ಮಹಾಲಕ್ಷ್ಮೀ ದೇವಿಗೆ ನಮಸ್ಕರಿಸಿ. ತಾಯಿ, ನನಗಿರುವ ಎಲ್ಲಾ ಆರ್ಥಿಕ ಕಷ್ಟಗಳನ್ನು ಈ ರೂಪಾಯಿ ರೂಪದಲ್ಲಿ ನಿನಗೆ ಸಮರ್ಪಿಸುತ್ತೇನೆ. ಈ ಕಷ್ಟಗಳನ್ನು ನಿವಾರಿಸಿ ನನಗೆ ದಾರಿಗಳನ್ನು ತೋರಿಸು ಎಂದು ಮನಪೂರ್ವಕವಾಗಿ ಬೇಡಿಕೊಳ್ಳಿ. ಅದರ ನಂತರ ನೀವು ಪ್ರತಿದಿನ ಮಲಗುವ ದಿಂಬಿನ ಕೆಳಗೆ ಈ ಪೊಟ್ಟಣವನ್ನು ಇಡಿ. ನಿಮ್ಮ ತಲೆ ಎಲ್ಲಿ ಇರುತ್ತದೆಯೋ ಆ ಭಾಗದಲ್ಲಿ ದಿಂಬಿನ ಕೆಳಗೆ ಇದನ್ನು ಇಡಬೇಕು. ಹೀಗೆ ಮಾಡುವುದರಿಂದ ನೀವು ನಿದ್ರೆಯಲ್ಲಿರುವಾಗ ಆ ಪೊಟ್ಟಣದಲ್ಲಿರುವ ಸಕಾರಾತ್ಮಕ ಶಕ್ತಿ ನಿಮ್ಮ ಆಲೋಚನೆಗೆ ಮತ್ತು ದೇಹಕ್ಕೆ ಪ್ರವೇಶಿಸುತ್ತದೆ. ರಾತ್ರಿ ಇಡೀ ಅದು ನಿಮ್ಮೊಂದಿಗಿದ್ದು ನಿಮ್ಮ ಸುತ್ತಲಿನ ನಕಾರಾತ್ಮಕ ವಾತಾವರಣವನ್ನು ಶುದ್ಧೀಕರಿಸುತ್ತದೆ. ಮರುದಿನ ಬೆಳಿಗ್ಗೆ ನಿದ್ರೆಯಿಂದ ಎದ್ದ ತಕ್ಷಣ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಅದರ ನಂತರ ದಿಂಬಿನ ಕೆಳಗೆ ಇರುವ ಪೊಟ್ಟಣವನ್ನು ಬಲಗೈಗೆ ತೆಗೆದುಕೊಳ್ಳಿ. ಅದನ್ನು ಬಿಚ್ಚಬಾರದು ಮತ್ತು ಅದರಲ್ಲಿ ಏನಿದೆ ಎಂದು ನೋಡಬಾರದು. ಆ ಪೊಟ್ಟಣವು ನಿಮ್ಮ ಕಷ್ಟಗಳನ್ನು ಮತ್ತು ದಾರಿದ್ರ್ಯವನ್ನು ರಾತ್ರಿ ಇಡೀ ತನ್ನೊಳಗೆ ತೆಗೆದುಕೊಂಡಿರುತ್ತದೆ. ಈಗ ನಾವು ಅದನ್ನು ಸರಿಯಾದ ಸ್ಥಳಕ್ಕೆ ತಲುಪಿಸಬೇಕು. ಆದ್ದರಿಂದ ಆ ಪೊಟ್ಟಣವನ್ನು ತೆಗೆದುಕೊಂಡು ನಿಮ್ಮ ಹತ್ತಿರವಿರುವ ಯಾವುದೇ ದೇವಸ್ಥಾನಕ್ಕೆ ಹೋಗಿ. ಯಾವುದೇ ದೇವರ ದೇವಸ್ಥಾನವಾದರೂ ಪರವಾಗಿಲ್ಲ. ಅಲ್ಲಿ ದೇವಸ್ಥಾನದಲ್ಲಿರುವ ಹುಂಡಿಯಲ್ಲಿ ಈ ಪೊಟ್ಟಣವನ್ನು ಯಾರಿಗೂ ಕಾಣದಂತೆ ನಿಶಬ್ದವಾಗಿ ಹಾಕಿಬಿಡಿ. ಹುಂಡಿಯಲ್ಲಿ ಹಾಕುವಾಗ, ಸ್ವಾಮಿ, ನನಗಿರುವ ಕಷ್ಟಗಳನ್ನು, ದಾರಿದ್ರ್ಯಗಳನ್ನು ಮತ್ತು ಆರ್ಥಿಕ ತೊಂದರೆಗಳನ್ನು ಈ ರೂಪಾಯಿ ರೂಪದಲ್ಲಿ ನಿನಗೆ ಸಮರ್ಪಿಸುತ್ತೇನೆ. ನೀನು ಇದನ್ನು ಸ್ವೀಕರಿಸಿ ನನಗೆ ಶುಭವನ್ನು ಮತ್ತು ಸಂಪತ್ತನ್ನು ಪ್ರಸಾದಿಸು ಎಂದು ಪ್ರಾರ್ಥಿಸಿ ನೀವು ಹಿಂದಿರುಗಿ ನೋಡದೆ ಮನೆಗೆ ಬರಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಕಂಡುಬರುತ್ತವೆ. ಈಗ ಇದರ ಜೊತೆಗೆ ಒಂದು ಸುಂದರವಾದ ಪೌರಾಣಿಕ ಕಥೆಯನ್ನು ತಿಳಿಯೋಣ. ಇದರಿಂದ ಧರ್ಮ ಮತ್ತು ಸಂಪತ್ತಿನ ಮಹತ್ವ ತಿಳಿಯುತ್ತದೆ. ಒಮ್ಮೆ ಧರ್ಮದೇವತೆ ಮತ್ತು ಲಕ್ಷ್ಮೀದೇವಿಯ ನಡುವೆ ವಾದ ನಡೆಯಿತು. ಧರ್ಮದೇವತೆ ನಾನೇ ಶ್ರೇಷ್ಠ ಎಂದರೆ, ಇಲ್ಲ ನಾನೇ ಶ್ರೇಷ್ಠ ಎಂದು ಲಕ್ಷ್ಮೀದೇವಿ ವಾದಿಸಿದರು. ತಮ್ಮಲ್ಲಿ ಯಾರು ಶ್ರೇಷ್ಠರು ಎಂದು ತಿಳಿದುಕೊಳ್ಳಲು ಇಬ್ಬರು ಸೇರಿ ಇಂದ್ರನ ಬಳಿಗೆ ಹೋದರು. ಇಂದ್ರನು ಸಂಕಷ್ಟಕ್ಕೆ ಸಿಲುಕಿದನು. ಲಕ್ಷ್ಮೀದೇವಿ ಶ್ರೇಷ್ಠ ಎಂದು ಹೇಳಿದರೆ ಧರ್ಮದೇವತೆ ಹೊರಟು ಹೋಗುತ್ತಾಳೆ. ಧರ್ಮವಿಲ್ಲದ ರಾಜ್ಯವು ಸಮೃದ್ಧವಾಗಿರುವುದಿಲ್ಲ. ಧರ್ಮದೇವತೆ ಶ್ರೇಷ್ಠ ಎಂದು ಹೇಳಿದರೆ ಲಕ್ಷ್ಮೀದೇವಿ ಕೋಪಗೊಂಡು ಹೊರಟು ಹೋಗುತ್ತಾಳೆ. ಲಕ್ಷ್ಮಿ ಇಲ್ಲದಿದ್ದರೆ ಐಶ್ವರ್ಯ ಇರುವುದಿಲ್ಲ. ಆದ್ದರಿಂದ ಇಂದ್ರನು, ಭೂಲೋಕದಲ್ಲಿ ವಿಕ್ರಮಾದಿತ್ಯ ಮಹಾರಾಜ ಎಂಬುವವನಿದ್ದಾನೆ, ಅವನು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳಬಲ್ಲನು ಎಂದು ಅವರನ್ನು ಭೂಲೋಕಕ್ಕೆ ಕಳುಹಿಸಿದನು.
ಭೂಲೋಕಕ್ಕೆ ಬಂದ ಲಕ್ಷ್ಮೀದೇವಿ ಮತ್ತು ಧರ್ಮದೇವತೆ ವಿಕ್ರಮಾದಿತ್ಯ ಮಹಾರಾಜನ ದರ್ಬಾರಿಗೆ ಹೋದರು. ಇಬ್ಬರೂ ತಮ್ಮ ವಾದವನ್ನು ಮುಂದಿಟ್ಟರು. ಲಕ್ಷ್ಮೀದೇವಿ ಹೇಳಿದಳು, ಧನವಿಲ್ಲದೆ ಜಗತ್ತು ನಡೆಯುವುದಿಲ್ಲ, ನಾನೇ ಶ್ರೇಷ್ಠ ಎಂದು. ಧರ್ಮದೇವತೆ ಹೇಳಿದಳು, ಧರ್ಮವಿಲ್ಲದ ಕಡೆ ಅಧರ್ಮ ತಾಂಡವವಾಡುತ್ತದೆ, ಸೃಷ್ಟಿ ಉಳಿಯಲು ಧರ್ಮ ಬೇಕು, ಹಾಗಾಗಿ ನಾನೇ ಶ್ರೇಷ್ಠ ಎಂದು. ವಿಕ್ರಮಾದಿತ್ಯ ಮಹಾರಾಜ ಚೆನ್ನಾಗಿ ಯೋಚಿಸಿದನು. ಲಕ್ಷ್ಮಿ ಇಲ್ಲದಿದ್ದರೂ ಬದುಕಬಹುದು, ಆದರೆ ಧರ್ಮವಿಲ್ಲದೆ ಬದುಕುವುದು ಕಷ್ಟ. ರಾಜ್ಯವಾಗಲಿ, ಆಡಳಿತವಾಗಲಿ ಅಥವಾ ವ್ಯವಸ್ಥೆಯಾಗಲಿ ಧರ್ಮದಿಂದಲೇ ನಿಲ್ಲುತ್ತವೆ. ಆದ್ದರಿಂದ ಧರ್ಮವೇ ಶ್ರೇಷ್ಠ ಎಂದು ತೀರ್ಪು ನೀಡಿದನು. ಇದನ್ನು ಕೇಳಿ ಧರ್ಮದೇವತೆ ಸಂತೋಷಗೊಂಡಳು. ಆದರೆ ಲಕ್ಷ್ಮೀದೇವಿ ಕೋಪಗೊಂಡು, ನನ್ನನ್ನು ತಿರಸ್ಕರಿಸಿದ ನಿನಗೆ ಶಾಪ ನೀಡುತ್ತೇನೆ, ನಾನು ಇಲ್ಲದೆ ನೀನು ಹೇಗೆ ಬದುಕುತ್ತೀಯ ನೋಡುತ್ತೇನೆ ಎಂದು ಅಲ್ಲಿಂದ ಹೊರಟು ಹೋದಳು. ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾದ ವಿಕ್ರಮಾದಿತ್ಯ ಮಹಾರಾಜನು ತನ್ನ ರಾಜ್ಯ, ಸಂಪತ್ತು ಎಲ್ಲವನ್ನೂ ಕಳೆದುಕೊಂಡು ಬಡವನಾದನು. ಅವನು ದೇಶದ ಸಂಚಾರ ಮಾಡುತ್ತಾ ಅನೇಕ ಕಷ್ಟಗಳನ್ನು ಅನುಭವಿಸಿದನು. ಒಂದು ಕಡೆ ಅವನ ಮೇಲೆ ಕಳ್ಳತನದ ಆರೋಪ ಬಂತು. ಆ ದೇಶದ ರಾಜನು ವಿಚಾರಣೆ ನಡೆಸದೆ ವಿಕ್ರಮಾದಿತ್ಯನ ಕೈ ಮತ್ತು ಕಾಲುಗಳನ್ನು ಕತ್ತರಿಸಿ ಹಾಕಿಸಿದನು. ಮಾಡದ ತಪ್ಪಿಗೆ ಅಂತಹ ಘೋರ ಶಿಕ್ಷೆಯನ್ನು ಅನುಭವಿಸುತ್ತಿದ್ದರೂ ವಿಕ್ರಮಾದಿತ್ಯನು ಧರ್ಮವನ್ನು ಬಿಡಲಿಲ್ಲ. ಇದೆಲ್ಲ ಲಕ್ಷ್ಮೀದೇವಿಯ ಪರೀಕ್ಷೆ ಎಂದು ತಿಳಿದುಕೊಂಡನು. ಕೊನೆಗೆ ಒಂದು ದಿನ ಅವನ ಭಕ್ತಿ ಮತ್ತು ಧರ್ಮನಿಷ್ಠೆಯನ್ನು ಮೆಚ್ಚಿ ದೈವಾನುಗ್ರಹದಿಂದ ರಾಜಕುಮಾರಿ ಅವನನ್ನು ಸ್ವಯಂವರದಲ್ಲಿ ವರಿಸಿದಳು. ನಂತರ ಅವನು ಕಳೆದುಕೊಂಡ ಕೈಕಾಲುಗಳು ಪವಾಡ ಸದೃಶವಾಗಿ ಮರಳಿ ಬಂದವು. ಆಗ ವಿಕ್ರಮಾದಿತ್ಯ ಹೇಳಿದನು, ಇದು ಧರ್ಮದ ಫಲ. ನಾನು ಧರ್ಮವನ್ನು ಬಿಡಲಿಲ್ಲ, ಈಗ ಧರ್ಮ ನನ್ನನ್ನು ರಕ್ಷಿಸಿದೆ ಎಂದು. ಆಗ ಲಕ್ಷ್ಮೀದೇವಿ ಪ್ರತ್ಯಕ್ಷಳಾಗಿ, ವಿಕ್ರಮಾದಿತ್ಯ, ನಿನ್ನ ಧರ್ಮನಿಷ್ಠೆಯನ್ನು ಪರೀಕ್ಷಿಸಲು ನಾನು ಹೀಗೆ ಮಾಡಿದೆ. ನೀನು ಗೆದ್ದೆ. ಧರ್ಮವಿರುವ ಕಡೆ ನಾನು ಸದಾ ಇರುತ್ತೇನೆ. ಧರ್ಮೋ ರಕ್ಷತಿ ರಕ್ಷಿತಃ ಎಂದು ಆಶೀರ್ವದಿಸಿದಳು. ನೋಡಿದರ ಸ್ನೇಹಿತರೆ, ಧರ್ಮ ಮತ್ತು ನಂಬಿಕೆ ಇದ್ದರೆ ಎಂತಹ ಕಷ್ಟವನ್ನಾದರೂ ಜಯಿಸಬಹುದು. ಪಂಚಮಿ ತಿಥಿಯಂದು ಭಕ್ತಿಯಿಂದ ಈ ರೂಪಾಯಿ ಪರಿಹಾರ ಮಾಡಿಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗಿ ಲಕ್ಷ್ಮೀದೇವಿ ಒಲಿಯುತ್ತಾಳೆ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.